ಶ್ರೀ ಸುಬ್ರಹ್ಮಣ್ಯ ಪ್ರಸನ್ನ. ಸ್ಕಾಂದ ಪುರಾಣಾಂತರ್ಗತ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ಪುರಾಣ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಥ ತ್ರಯೋವಿಂಶೋಧ್ಯಾಯಃ. ಋಷಿಗಳೆಂದರು, ಸೂತನೆ, ಈ ನಿನ್ನ ಶ್ರೇಷ್ಠ ವಚನವನ್ನು ಕೇಳಿ ಸಂತುಷ್ಟರಾದೆವು. ಸ್ಥಳಗಳಲ್ಲಿ ಅತ್ಯುತ್ತಮವಾದ ತಪಸ್ಸಿಗೆ ಯೋಗ್ಯವಾದ ರುದ್ರಪಾದ ಸ್ಥಳದ ಮಹಿಮೆಯನ್ನು ಹೇಳು ಎನ್ನಲು ಸೂತರೆಂದರು, ಮಹಾತ್ಮನಾದ ಸುಬ್ರಹ್ಮಣ್ಯನ ಪುಣ್ಯಕರವಾದ ಕಥೆಯನ್ನು ಹೇಳುವೆನು. ಪಾಪ ಪರಿಹಾರಕ್ಕಾಗಿ ರುದ್ರದೇವರ ದಿವ್ಯವಾದ ಕೃಪೆಯ ವಿಷಯವನ್ನು ಕೇಳಿರಿ. ಸುಬ್ರಹ್ಮಣ್ಯ ಸ್ವಾಮಿಯು ಪೂರ್ವದಲ್ಲಿ ಬ್ರಾಹ್ಮಣನಾದ ತಾರಕಾಸುರನನ್ನು ಸಂಹರಿಸಿದ ಮಹಾಪಾಪ ಪರಿಹಾರಕ್ಕಾಗಿ ಅನೇಕ ಯುಗಗಳಲ್ಲಿ ಈ ರುದ್ರಪಾದ ಸ್ಥಳದಲ್ಲಿ ನಿಂತು ರುದ್ರದೇವರನ್ನು ಕುರಿತು ತಪಸ್ಸು ಮಾಡುತ್ತಿದ್ದನು. ಆಗ ಇಂದ್ರಾದಿ ದಿಕ್ಪಾಲಕರು, ಅಷ್ಟವಸುಗಳು, ದ್ವಾದಶಾದಿತ್ಯರು, ಬೃಹಸ್ಪತಿ ಮೊದಲಾದವರು, ಮನುಗಳು, ಮನುಪುತ್ರರು, ಸಿದ್ಧರು, ವಿದ್ಯಾಧಿಕಾರಿಗಳು ಎಲ್ಲರೂ ಅಲ್ಲಿಗೆ ಬಂದು ಉತ್ತಮ ಮಂತ್ರಗಳಿಂದ ಸ್ತುತಿಸಿದರು. ಶೇಷಸ್ವರೂಪನೂ ಬಹುರೂಪನೂ ಇಷ್ಟರೂಪಧಾರಿಯೂ ಸರ್ವ ಇಷ್ಟದಾಯಕನೂ ಮನ್ಮಥರೂಪನೂ ಆದ ಸುಬ್ರಹ್ಮಣ್ಯನೇ, ದೇವಸೇನಾಪತಿಯಾದ ಬ್ರಹ್ಮಚಾರಿಯಾದ ಸರ್ವಾಂತರ್ಯಾಮಿಯಾದ ನಿನಗೆ ವಂದನೆ. ನಮ್ಮ ಅನುಗ್ರಹಕ್ಕಾಗಿ ತಾರಕಾಸುರನನ್ನು ಸಂಹರಿಸಿದ ಕಾರಣ ನಮಗೆ ಸುಖವಾಗುವುದು. ಆದುದರಿಂದ ನಿನ್ನ ಪ್ರೀತಿಗಾಗಿ ಯಾವ ಕಾರ್ಯವನ್ನು ನಾವು ಮಾಡತಕ್ಕದ್ದೆಂದು ಹೇಳು ಎಂದು ಸ್ತುತಿಸಿದರೂ ಸುಬ್ರಹ್ಮಣ್ಯನು ಏನೊಂದನ್ನೂ ಹೇಳದಿರಲು ಪಾರ್ವತೀಪತಿಯಾದ ಶಿವನು ಪ್ರತ್ಯಕ್ಷನಾಗಿ, ವತ್ಸನೆ, ಸಂಗಮ ಸ್ಥಳವೆಂದು ಪ್ರಸಿದ್ಧವಾದ ಈ ಸ್ಥಳದಲ್ಲಿ ಏತಕ್ಕಾಗಿ ತಪಸ್ಸು ಮಾಡುತ್ತಿರುವೆ ಎಂದು ಕೇಳಲು ಲೋಕಾಧಿಪತಿಯಾದ ಆ ದೇವನನ್ನು ಕುರಿತು ಸುಬ್ರಹ್ಮಣ್ಯನು ಹೀಗೆಂದನು. ಸ್ವಾಮಿಯೇ, ನನ್ನಲ್ಲಿ ದಯೆಯಿರುವುದಾದರೆ ನನ್ನ ಮಾತನ್ನು ಕೇಳು. ಋಷ್ಯಶೃಂಗ ಪರ್ವತದ ಬಳಿ ನದಿ ತೀರದಲ್ಲಿ ಸರ್ವ ಜನರ ಉಪಕಾರಕ್ಕಾಗಿ ವಾಸ ಮಾಡಿಕೊಂಡಿರುತ್ತಾ ಸರ್ವ ಪ್ರಾಣಿಗಳಿಗೆ ಅನ್ನದಾನ ಮಾಡಿಕೊಂಡಿರುತ್ತೇನೆ. ಬ್ರಾಹ್ಮಣೋಚ್ಛಿಷ್ಟದಲ್ಲಿ ಮಲಗಿದವರ ರೋಗ ಪರಿಹಾರ ಮಾಡುತ್ತಾ ಭೂತ ಪ್ರೇತ ಪಿಶಾಚಾದಿ ಪೀಡೆಯನ್ನು ನಾಶ ಮಾಡುತ್ತಾ ವಾಸ ಮಾಡುತ್ತೇನೆ. ಪುತ್ರ ವಾತ್ಸಲ್ಯದಿಂದ ಈ ವರವನ್ನೇ ನನಗೆ ಕೊಡು. ಈ ಮಾತನ್ನು ರುದ್ರದೇವನು ಕೇಳಿ ಹಾಗೆಯೇ ಆಗಲೆಂದು ವರವನ್ನಿತ್ತು ಮರಳಿ ಹೇಳಿದನು. ಈ ಸ್ಥಳದಲ್ಲಿ ಮಿಂದು ಬ್ರಹ್ಮಯಜ್ಞವನ್ನಾಚರಿಸಿ ಗೋದಾನ ಮೊದಲಾದ ಮಹಾದಾನಗಳನ್ನು ಮಾಡಿ ಪಿತೃಪ್ರೀತ್ಯರ್ಥವಾಗಿ ಪಿಂಡಪ್ರದಾನ ಋಷೋತ್ಸರ್ಗಗಳನ್ನು ಮಾಡಿದವನು ಇಹದಲ್ಲಿ ಸುಖವನ್ನು ಭೋಗಿಸಿ ದೇಹಾಂತ್ಯದಲ್ಲಿ ಮೋಕ್ಷವನ್ನು ಹೊಂದುವನು ಎಂದು ವರವನ್ನಿತ್ತು ರುದ್ರದೇವನು ಅಲ್ಲಿಯೇ ಅದೃಶ್ಯನಾದನು. ಸಮಸ್ತ ದೇವತೆಗಳಿಗೂ ಪ್ರತ್ಯಕ್ಷನಾದ ಮಹಾದೇವನ ರುದ್ರ ಪಾದ ಚಿಹ್ನೆಗಳು ಈಗಲೂ ಆ ರುದ್ರದೇವರ ವಚನದಂತೆ ನಡೆಯಲೆಂದು ತಮ್ಮ ಲೋಕಕ್ಕೆ ತೆರಳಿದರು. ಸರ್ವ ಪಾಪ ಪರಿಹಾರಕಳಾಗಿ ತೋರುತ್ತವೆ. ಈ ರೀತಿಯಲ್ಲಿ ರುದ್ರಪಾದ ಮಹಿಮೆಯನ್ನು ನಿಮಗೆ ಹೇಳಿದೆನು. ಆದ ಕಾರಣ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಸರ್ವ ಪ್ರಯತ್ನದಿಂದಲೂ ಪ್ರಾಜ್ಞನು ಸೇವಿಸತಕ್ಕದ್ದು ಎಂಬಲ್ಲಿಗೆ ಸ್ಕಾಂದ ಪುರಾಣಾಂತರ್ಗತ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ಪುರಾಣದಲ್ಲಿ 23ನೇ ಅಧ್ಯಾಯವು ಮುಗಿದಿದು. ಶ್ರೀ ಸುಬ್ರಹ್ಮಣ್ಯಾರ್ಪಿತಮಸ್ತು.